ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನಕ್ಕೆ ಕೊನೆಗೂ ಆ ಹೆಸರು ಫೈನಲ್, ಬಹುತೇಕ ಅವರೇ ಫೈನಲ್ ಅನ್ನುವಂಥ ಸುದ್ದಿ ಈಗ ಡೆಲ್ಲಿ ಮೂಲಗಳಿಂದ ಸಿಡಿತಾ ಇರೋದು. ನರೇಂದ್ರ ಮೋದಿ ಅವರು ಮತ್ತು RSSನ ಒಮ್ಮತದ ಆಯ್ಕೆಯಾಗಬೇಕಲ್ವಾ? ಸುಮಾರು ಹೆಸರುಗಳು ಕೇಳಿ ಬಂದ್ವು, ಪ್ರಹ್ಲಾದ್ ಜೋಶಿ ಅವರ ಹೆಸರನ್ನು ಸೇರಿದಂತೆ. ಹಾಗಾದ್ರೆ ಈಗ ಅಂತಿಮ ಅಂತ ಹೇಳಲಾಗ್ತಿರೋ ಹೆಸರು ಯಾವುದು? ವಿದೇಶ ಪ್ರವಾಸದಿಂದ 9ನೇ ತಾರೀಕಿನ ವಾಪಸ್ ಬರ್ತಾರೆ ಮೋದಿ ಅವರು. 9 ಅಥವಾ 10ನೇ ತಾರೀಕೆ ಅನೌನ್ಸ್ಮೆಂಟ್ ಅಂತ ಕೂಡ ಹೇಳಲಾಗ್ತದೆ. ಯಾಕಂದ್ರೆ ಮಳೆಗಾಲದ ಅಧಿವೇಶನ ಶುರುವಾಗುತ್ತೆ. ಮಳೆಗಾಲದ ಅಧಿವೇಶನ ಶುರು ಆಗೋದ್ರಷ್ಟು ಒಳಗೆ 10ರಿಂದ 19ರವರೆಗೆ ನಡೆಯುವಂತಹ ಮಳೆಗಾಲದ ಅಧಿವೇಶನದ ಮುಂಚೆನೆ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ನಿಶ್ಚಿತ ಅಂತ ಹೇಳಲಾಗ್ತಿರೋದೀಗ. ಹಾಗಾದ್ರೆ ಯಾರವರು ಮತ್ತು ಏನ್ ಲೆಕ್ಕಾಚಾರ? ಬಿಹಾರವನ್ನ ಈ ಆಯ್ಕೆಯ ಮೂಲಕವೇ ಅರ್ಧ ಗೆದ್ದಂಗ ಬಿಜೆಪಿ. ಡೀಟೇಲ್ಸ್ ಸಿಗ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ ಬಹುತೇಕ ರಾಜ್ಯಗಳ ರಾಜ್ಯಾಧ್ಯಕ್ಷರ ಆಯ್ಕೆ ಕೂಡ ಅಂತಿಮ ಆಗಿದೆ. ಕರ್ನಾಟಕದ್ದು, ಉತ್ತರ ಪ್ರದೇಶದೆಲ್ಲ ಬಾಕಿ ಇದೆ, ಅದು ಕೂಡ ಈ ವಾರ ಫೈನಲ್ ಆಗುತ್ತೆ. ಕರ್ನಾಟಕದ ಬಿಗ್ ಸರ್ಪ್ರೈಸಾ ಅಥವಾ ಎಕ್ಸ್ಪೆಕ್ಟೆಡ್ ಅದೇ ರೀತಿಯಲ್ಲಿ ಮುಂದುವರಿಕೆ ಆಗತ್ತಾ ಅನ್ನೋ ಎಲ್ಲದಕ್ಕೂ ಉತ್ತರ ಸಿಗತ್ತೆ. 1.5 ವರ್ಷಕ್ಕ 3 ವರ್ಷಕ್ಕ ವಿಜಯೇಂದ್ರ ಅನ್ನೋದಕ್ಕೆ, ಆ ಕುತೂಹಲಕ್ಕೆ ತೆರೆ ಎಳೆಯುತ್ತೆ ಇದೇ ವಾರ ಬಿಜೆಪಿ ಹೈಕಮಾಂಡ್. ಈ ಪ್ರಕ್ರಿಯೆ ಇಷ್ಟು ದಿನ ನಿಧಾನವಾಗಿ ಸಾಗ್ತಾ ಇದ್ದ ಈ ಪ್ರಕ್ರಿಯೆ ಈಗ ಏಕಾಏಕಿ ಚುರುಕಾಗಿದೆ ಯಾಕೆ ಅಂತ ಕೇಳಿದ್ರೆ ಸಿಂಪಲ್, ಅದು ರಾಷ್ಟ್ರೀಯ ಅಧ್ಯಕ್ಷ ಆಯ್ಕೆ ಮಾನ್ಸೂನ್ ಸೆಷನ್ ಒಳಗಡೆ ಆಗಬೇಕು ಅನ್ನೋ ಕಾರಣಕ್ಕೆ. ಈಗ ಸದ್ಯ ನೋಡಿ, ಮೋದಿ ಮತ್ತು RSSನ ಒಮ್ಮತದ ಆಯ್ಕೆಯಾಗಿದೆ ಅಂತ ಹೇಳಲಾಗ್ತಿರೋದು. ಇವರು ಹಿಂದೆ ಬಿಹಾರದ ಚುನಾವಣೆ 2020ರಲ್ಲಿ ಅತ್ಯಂತ ಯಶಸ್ವಿಯಾಗಿ ಬಿಜೆಪಿ ಗೆಲುವನ್ನು ಸಾಧಿಸೋದಿಕ್ಕೆ 100% ಕೊಡುಗೆ ಕೊಟ್ಟಿದ್ರು ಅನ್ನೋ ಮಾತು. ಹಾಗೆ ಅಷ್ಟೇ ಅಲ್ಲ, ಮಹಾರಾಷ್ಟ್ರದ 2024ರ ಚುನಾವಣೆಯ ಗೆಲುವಿನಲ್ಲಿ ಇವರ ಸ್ಟ್ರಾಟಜಿ ಪಕ್ಕಾ ವರ್ಕೌಟ್ ಆಗಿದೆ. ಹಲವಾರು ವಿಧಾನಸಭಾ ಚುನಾವಣೆಗಳಲ್ಲಿ ಮಾಸ್ಟರ್ ಮೈಂಡ್ ಅಂತಾನೆ ಕರೆಸ್ಕೊಳ್ಳೋರು ಈ ನಾಯಕ. ಸೊ ಅವರನ್ನೇ ಸೆಲೆಕ್ಟ್ ಮಾಡುವಂತಹ ಬಹುತೇಕ ಚಾನ್ಸಸ್ ಕಂಡು ಬರ್ತಿರೋದು. 2017ರ ಉತ್ತರ ಪ್ರದೇಶದಲ್ಲೂ ಕೂಡ ಇವರ ಪ್ರಭಾವನೆ ವರ್ಕೌಟ್ ಆಗಿತ್ತು. ಈಗ ಬಿಹಾರದ ಚುನಾವಣೆ ಬೇರೆ ಇರೋದ್ರಿಂದ ಯಾರವರು? ಬೇರೆ ಯಾರು ಅಲ್ಲ, ಭೂಪೇಂದ್ರ ಯಾದವ್ ಅವರು. ಭೂಪೇಂದ್ರ ಯಾದವ್ ಅವರ ಹೆಸರೇ ಬಹುತೇಕ ಅಂತಿಮ ಅಂತ ಕೇಳಿ ಬರ್ತಿರೋದು. ಲಿಸ್ಟಲ್ಲಿ ಇರೋದು ಭೂಪೇಂದ್ರ ಯಾದವ್, ಧರ್ಮೇಂದ್ರ ಪ್ರಧಾನ್, ಪ್ರಹ್ಲಾದ್ ಜೋಶಿ, ನಿರ್ಮಲಾ ಸೀತಾರಾಮನ್ನು, ವನತಿ ಶ್ರೀನಿವಾಸನ್ನು ಮತ್ತು BD Sharma, ಈ ರೀತಿ ಸುಮಾರು ಹೆಸರುಗಳು ಕೇಳಿ ಬರ್ತಿರೋದು. ಆದ್ರೆ ಟಾಪ್ ಅಲ್ಲಿ ಇರೋದು ಯಾರ ಹೆಸರು ಅಂತ ಕೇಳಿದ್ರೆ ಭೂಪೇಂದ್ರ ಯಾದವ್ ಅವರ ಹೆಸರು. ಇವರು OBC category ಬರ್ತಾರೆ. ಜಾತಿ ಲೆಕ್ಕಾಚಾರದಲ್ಲಿ ನೋಡೋದಿಕ್ಕೆ ಹೋದ್ರೆ OBC. ಬಿಹಾರದಲ್ಲಿ ಈ ಜಾತಿ ಸಮೀಕರಣದ ಮೂಲಕವೇ 70-80 ಕ್ಷೇತ್ರಗಳನ್ನ 90 ಕ್ಷೇತ್ರದವರೆಗೂ ಬಹುತೇಕ ಈ ಸಮುದಾಯದ ಹಿಡಿತದಿಂದ ಗೆಲ್ಲೋದಕ್ಕೆ ಚಾನ್ಸ್ ಇದೆ. ಮತ್ತು ಬಿಹಾರ ಎಲೆಕ್ಷನ್ನ ಕಂಪ್ಲೀಟ್ ನಾಡಿ ಮಿಡಿತ ಗೊತ್ತಿರೋರು ಇವರು. 2020ರಲ್ಲಿ ಮ್ಯಾಜಿಕ್ ಮಾಡಿದ್ರು ಭೂಪೇಂದ್ರ ಯಾದವ್ ಅವರು ಅಂತಾನೆ ಹೇಳಲಾಗುತ್ತೆ. ಸೊ ಭೂಪೇಂದ್ರ ಯಾದವ್ ಅವರು ಆಯ್ಕೆ ಆಗೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಿದೆ ಈಗ. ಸೊ ಬಿಜೆಪಿ RSS ಇಬ್ಬರಿಗೂ ಯಾವ ರೀತಿ ಬೇಕು? ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ಬಹಳ ದೊಡ್ಡ ಬಲವಾಗಬೇಕು ಅವರು. RSS ಅಸಮಾಧಾನ ಇದ್ದಿದ್ದು ನಡ್ಡಾ ಅವರು ಕೈಗೊಂಬೆ ಆಗ್ಬಿಟ್ರು ಅನ್ನೋ ಕಾರಣಕ್ಕೂ ಹೌದು. ಅಲ್ಲಿ ಕೂರೋರು ಬಹಳ ಬುದ್ಧಿವಂತ ಚತುರ ನಾಯಕ ರಾಜಕಾರಣಿ ಆಗಿರ್ಬೇಕು ಅಂತ. ಸೇಮ್ ಟೈಮ್ ಭೂಪೇಂದ್ರ ಯಾದವ್ ಅವರು ಅಮಿತ್ ಶಾ ಮತ್ತು ಮೋದಿ ಅವರಿಗೆ ನಿಷ್ಠೆಯಿಂದನೂ ಇದ್ದಾರೆ, RSSಗೂ ಕೂಡ ಓಕೆ ಅಂತ ಅನಿಸ್ತಾ ಇದೆ. ಜೊತೆಗೆ ಚತುರತೆ, ಎಲೆಕ್ಟೋರಲ್ ಮಾಸ್ಟರ್ ಅಂತ ಕರೆಯಲಾಗತ್ತೆ ಅವರನ್ನ. ಅದರಲ್ಲೂ ರೀಜನಲ್ ಎಲೆಕ್ಷನ್ ಹ್ಯಾಂಡಲ್ ಮಾಡೋದ್ರಲ್ಲಿ ಭೂಪೇಂದ್ರ ಯಾದವ್ ಅವರು ಎತ್ತಿದ ಕೈ. ಬಿಹಾರದಲ್ಲಂತೂ ಈಗ ಸ್ವಲ್ಪ ಟೈಟ್ ಫೈಟ್ ಇರೋ ಹೊತ್ತಲ್ಲಿ ಬಿಗ್ ಮೆಸೇಜ್ ಆಗುತ್ತೆ ಅವರ ಯಾದವ ಕಮ್ಯುನಿಟಿ 90 ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಸ್ಟ್ರಾಂಗ್ ಹೋಲ್ಡ್ ಇರುವಂಥ ಕಮ್ಯುನಿಟಿ, ಆ ಸಮುದಾಯ ಸಂಪೂರ್ಣ ಆಶೀರ್ವಾದ ಸಿಕ್ಕಿಬಿಟ್ರೆ BJP ಈಸಿಯಾಗಿ ಗೆದ್ದಂಗೆ ಅಲ್ಲಿ. ಹಾಗಾಗಿ ಎಲ್ಲ ಲೆಕ್ಕಾಚಾರ ಹಾಕೊಂಡು ಈಗ ಭೂಪೇಂದ್ರ ಯಾದವ್ ಅವರನ್ನ ಮುಂದಿನ ಚುನಾವಣೆಗಳ ಲೆಕ್ಕಾಚಾರದಲ್ಲೂ ಕೂಡ ವರ್ಕೌಟ್ ಆಗುತ್ತೆ. ಸೊ ಅವರನ್ನೇ ಅಂತಿಮಗೊಳಿಸಲಾಗಿದೆ ಬಹುತೇಕ ಅಂತ ಹೇಳಲಾಗ್ತಿರೋದು. ಇದೇ 9 ಅಥವಾ 10ನೇ ತಾರೀಕು ಅನೌನ್ಸ್ ಆಗತ್ತೆ. ಈ ಮೂಲಕ ಪಕ್ಷಕ್ಕೊಬ್ಬರು ವೆರಿ ಸ್ಟ್ರಾಂಗ್ ಅಧ್ಯಕ್ಷರು ಬರಲಿದ್ದಾರೆ ಅನ್ನೋದು ಕೇಳಿಬರ್ತಿರುವಂಥ ವಿಚಾರ. ಈಗ ಪ್ರಹ್ಲಾದ್ ಜೋಶಿ ಅವರು ಸೌತ್ ಇಂಡಿಯಾ ಅನ್ನೋ ಕಾರಣಕ್ಕೆ ಆಯ್ಕೆ ಆಗ್ತಾರ ಅನ್ನೋ ಚರ್ಚೆಯಲ್ಲಿದೆ. ಮತ್ತು ಭೂಪೇಂದ್ರ ಯಾದವ್ ಅವರು ಆದ ಮೇಲೆ ಕೇಳಿ ಬರ್ತಿರೋ ಹೆಸರು ಧರ್ಮೇಂದ್ರ ಪ್ರಧಾನ್ ಅವರದ್ದು. ಅಂದ್ರೆ ಅವರಲ್ದಿದ್ರೆ ಯಾರು ಅಂತ ಹೇಳಿದ್ರೆ ನೆಕ್ಸ್ಟ್ ಇರೋದು ಧರ್ಮೇಂದ್ರ ಪ್ರಧಾನ್ ಅವರ ಹೆಸರು. ಆದ್ರೆ ಸ್ಟ್ರಾಂಗ್ ಆಗಿ ಕಾಣ್ತಿರೋದೇ ಭೂಪೇಂದ್ರ ಯಾದವ್ ಅವರು. ಅವರಂಥ ಚತುರ ನಾಯಕನೇ ಇರಬೇಕು ಸಂಘಟನೆ ಅಂತ ಬಂದಾಗ ಅನ್ನೋ ಕೂಗು ಎದ್ದಿರೋದ್ರಿಂದಾಗಿ ಪಕ್ಷಕ್ಕೆ ಹೊಸ ಅಧ್ಯಕ್ಷರ ಆಯ್ಕೆ ಈ ಮಾನ್ಸೂನ್ ಸೆಷನ್ ಒಳಗಡೆ ಆಗೋದು ಖಚಿತವಾಗಿದೆ. ಅದನ್ನು ಬಿಟ್ಟರೆ ಈಗ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಮಹಿಳೆಯೊಬ್ರು ಯಾಕೆ ಆಗಬಾರ್ದು, BJP ರಾಷ್ಟ್ರೀಯ ಅಧ್ಯಕ್ಷ ಕುರ್ಚಿಯಲ್ಲಿ ಯಾಕೆ ಕೂರಬಾರ್ದು ಅನ್ನೋ ಚರ್ಚೆ ಇರೋದ್ರಿಂದ ಆ ಚರ್ಚೆನೂ ಆಗ್ತಾ ಇದೆ. ಆದರೆ ಕಾಂಬಿನೇಷನ್ ಎರಡೂ ಕಡೆಯಿಂದ ಅಂತಿಮಗೊಳ್ಬೇಕಾಗಿರೋದ್ರಿಂದ, ಎರಡೂ ಕಡೆಯಿಂದ ಹೊಂದಾಣಿಕೆ ಆಯ್ಕೆ ಆಗಬೇಕಾಗಿರೋದ್ರಿಂದಾಗಿ ಬಹುತೇಕ ಭೂಪೇಂದ್ರ ಯಾದವ್ ಅವರು ಬೆಸ್ಟ್ ಚಾಯ್ಸ್ ಆಗಿ ಕಾಣಿಸ್ತಿದ್ದಾರೆ ಈಗ. ಇನ್ನು ಕರ್ನಾಟಕದಲ್ಲಿ ರೆಬಲ್ಗಳಂತೂ ವಿಜಯೇಂದ್ರ ಬದಲಾವಣೆ ಆಗೋದು ಫಿಕ್ಸು ಅಂತ ಅವರದ್ದೇ ಆದಂಥ ಧಾಟಿಯಲ್ಲಿ ಮಾತು ಮುಂದುವರಿಸಿದ್ದಾರೆ. ಕುಮಾರ್ ಬಂಗಾರಪ್ಪ ಇನ್ನಿತರರು ಯಾವುದೇ ಕಾರಣಕ್ಕೂ ಪಟ್ಟು ಸಡಲಿಸ್ತಾ ಇಲ್ಲ, ಯಾವ ಕಾರಣಕ್ಕೂ ವಿಜಯೇಂದ್ರ ಮುಂದುವರಿಯಲ್ಲ, ಹೈಕಮಾಂಡ್ ಕೂಡ ಪಕ್ಕಾ ಮಾಡಿದೆ ಅದನ್ನ ಅನ್ನೋ ರೀತಿ ಅವರ ಸ್ಟೇಟ್ಮೆಂಟ್ಗಳು ಬರ್ತಿದ್ದಾವೆ. ಆದ್ರೆ ವಿಜಯೇಂದ್ರ ಕಾನ್ಫಿಡೆನ್ಸ್ ಕೂಡ ನೋಡಬಹುದು, ಈ ಜಾಗ ಖಾಲಿ ಇಲ್ಲ, ಅಧ್ಯಕ್ಷ ಕುರ್ಚಿ ಖಾಲಿ ಇದ್ರೆ ತಾನೇ ಇನ್ನೊಬ್ರು ಬರೋದು ಅನ್ನೋ ರೀತಿಯಲ್ಲಿ ಅವರ ಸ್ಟೇಟ್ಮೆಂಟ್ ಕೂಡ ಗಮನ ಸೆಳೆದಿದೆ.
ಅಧ್ಯಕ್ಷರ ಸ್ಥಾನ ಖಾಲಿ ಇದೆ ಅಂತ ಯಾರು ಹೇಳಿದ್ದಾರೆ? ನಾನು ಇವತ್ತು ರಾಜ್ಯದ ಅಧ್ಯಕ್ಷನಾಗಿ ಕಳೆದ 1.25 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ಸಂಘಟನೆಗೆ ಬಲಪಡಿಸ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತಾ ಇದ್ದೇನೆ. ಪಕ್ಷಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ. ನನ್ನ ಕಾರ್ಯವೈಖರಿ ಬಗ್ಗೆ ಕಾರ್ಯಕರ್ತರಿಗೂ ಕೂಡ ತೃಪ್ತಿ ಇದೆ, ಪಕ್ಷದ ಹೈಕಮಾಂಡ್ಗೂ ಕೂಡ ತೃಪ್ತಿ ಇದೆ. ನಾನು ಹೇಳಿದೆನಲ್ಲ, ಖಾಲಿಲ್ಲ, ನಾನು ಕೆಲಸ ಮಾಡ್ತಾ ಇದ್ದೇನಲ್ಲ, ನನ್ನ ಹತ್ರ ಸರ್ಟಿಫಿಕೇಟ್ ಕೊಟ್ಟಿರೋದು ನಿಮಗೆ ತೋರಿಸ್ತೇನೆ. ನಮ್ಮ ಪಕ್ಷದ ವರಿಷ್ಠರು ನನ್ನನ್ನು ರಾಜ್ಯದ ಅಧ್ಯಕ್ಷನಾಗಿ ಮಾಡಿರ್ತಕ್ಕಂಥದ್ದು ಸಂಘಟನೆಗೆ ಬಲವನ್ನ ತುಂಬಬೇಕು ಅಂತೇಳಿ, ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅಂತಲ್ಲ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹೋರಾಟಗಳು ಇರ್ಬೋದು, ಬೆಲೆ ಏರಿಕೆ ಹೋರಾಟ ಇರ್ಬೋದು, ಆದ್ರೆ ಕೆಲವರು ಹಿರಿಯರು ಅಪೇಕ್ಷೆ ಪಡ್ತಕ್ಕಂಥ ತಪ್ಪು ಅಲ್ಲ. ಇವೆಲ್ಲವನ್ನ ಗಮನಿಸಿಕೊಂಡು ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ.
ಆಲ್ರೆಡಿ ಅವರಿಗೆ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲವೊಂದು ನಿಯಮಗಳು ಇರ್ತಾವ. ನಿಯಮಗಳ ಪ್ರಕಾರ ನಾವೇನ್ ಕೇಳಿದ್ವಿ, ಅವರು ಆಲ್ರೆಡಿ 1.5 ವರ್ಷಗಳ ಕಾಲ ಆಗಿದ್ದಾರೆ. ಇನ್ನು 1.5 ವರ್ಷಗಳ ಕಾಲ ಅವ್ರಿಗೆ ಅವಕಾಶ ಕೊಟ್ಟರೆ 3 ವರ್ಷ ಅವಧಿ ಆಗ್ತದೆ. 3 ವರ್ಷ ಆದಂತ ಬೇರೆಯವ್ರಿಗೆ ಅವಕಾಶವನ್ನು ಮಾಡಿಕೊಟ್ರಿ, ಇಲ್ಲ ಅನ್ನೋಕೆ ಹೋಗಲ್ಲ. ಅದಕ್ಕೋಸ್ಕರವಾಗಿ ಇನ್ನೂ 1.5 ವರ್ಷ ಆಗಿರೋ ಕಾರಣ ಇನ್ನೂ 1 ವರ್ಷ, ಇನ್ನೂ 1.5 ವರ್ಷ ಅವ್ರಿಗೆ ಅವಕಾಶವನ್ನು ಮಾಡಿಕೊಟ್ರಿ. ಮುಂದಕ್ಕೆ ಯಾರು ಮಾಡ್ತಾರೋ ಮಾಡ್ರಿ, ಸದ್ಯಕ್ಕಂತೂ ವಿಜೇಂದ್ರನ್ ಮುಂದುವರ್ಸ್ರಿ ಅಂತ ನಾವು ಕೇಳಿದ್ವಿ. ಮುಂದೆ
ಇವಾಗ ಅವರು ಇಷ್ಟು ದಿನ ತಗೊಂಡಿದ್ದಾರಂದ್ರೆ, ಅದನ್ನ ಕೆಲವನ್ನ ಮಾಡಿದಾರಂದ್ರೆ ಅದಕ್ಕೆ ಒಂದು ಉದ್ದೇಶ ಇರ್ತದೆ. ಕೆಲವು ಮಾಡಿಲ್ಲ ಅಂದ್ರೂ ಅದಕ್ಕೊಂದು ಉದ್ದೇಶ ಇರ್ತದೆ. ಯಾತಕ್ಕೆ ಮಾಡಿಲ್ಲ ಅನ್ನೋದನ್ನ ಅದು ಪರಿಪೂರ್ಣವಾಗಿ ಉತ್ತರ ಬರೋವರೆಗೂ ಆ ಉತ್ತರಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ. ಸೂಕ್ತವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬ್ತಾರೆ ಮತ್ತು ಒಳ್ಳೆ ನಾಯಕತ್ವವನ್ನು ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸನೂ ನನಗಿದೆ.
ವಿಜಯೇಂದ್ರ ಅವರ ಮರು ಆಯ್ಕೆ ಅದು 1.5 ವರ್ಷಕ್ಕೋ ಅಥವಾ ಈಗ ಹೊಸದಾಗಿ ಅಧ್ಯಕ್ಷರಾಗಿ ಬರ್ತಾರೆ ಅಂದ್ರೆ 3 ವರ್ಷಕ್ಕೋ ಅನ್ನೋದು ಮಾತ್ರ ಈಗಿರುವಂಥ ಗೊಂದಲ. ಯಾಕಂದ್ರೆ ಆ ರೀತಿ ಆಫರ್ನ ಕೊಡ್ತಿದ್ದಾರೆ ಸುಮಾರು ಜನ. ಆಯ್ತು, ನಾವು ಒಪ್ಕೊಳ್ತೀವಿ, ವಿಜಯೇಂದ್ರ ಜೊತೆಗೆ ಹೆಜ್ಜೆ ಹಾಕ್ತೀವಿ, ಕೆಲಸ ಮಾಡ್ತೀವಿ, ಆದ್ರೆ ಈಗ 1.5 ವರ್ಷ ಅವರ ಅವಧಿ ಮುಗ್ದು ಹೋಗಿದೆ, ಇನ್ನೊಂದೂವರೆ ವರ್ಷಕ್ಕಷ್ಟೇ ಅವರನ್ನ ಕೂರಿಸಿ, ಅಷ್ಟಾದ್ರೆ ನಾವು ಈಗೇನು ಚಕಾರ ಎತ್ತದೇ ಸಾಥ್ ಕೊಡ್ತೀವಿ ಅನ್ನುವಂಥ ಆಫರನ್ನು ಹೈಕಮಾಂಡ್ ಮುಂದೆ ಇಡ್ತಿದ್ದಾರೆ ಸುಮಾರು ಜನ. ಸೊ that ಅವರ ಕನಸು ಛಿದ್ರವಾಗತ್ತೆ, ಎಲೆಕ್ಷನ್ ಇಯರ್ ಅಲ್ಲಿ ವಿಜಯೇಂದ್ರ ಕೆಳಗಿಳಿಬೇಕಾಗತ್ತೆ ಅನ್ನೋ ಕಾರಣಕ್ಕೆ. ಬಹುತೇಕ ಬೇರೆ ರಾಜ್ಯಗಳದ್ದೆಲ್ಲ ಆಯ್ಕೆಯಾಗಿದೆ, ಆದರೆ ಕರ್ನಾಟಕ ದೊಡ್ಡ ಕಗ್ಗಂಟಾಗಿ ಪರಿಣಮಿಸಿರೋದ್ರಿಂದಾಗಿ ಇದನ್ನು ಬಾಕಿ ಉಳಿಸ್ಕೊಳ್ಳಲಾಗಿದೆ. UPಯಲ್ಲಿ ಮತ್ತು ಕರ್ನಾಟಕದಲ್ಲಿ ಯಾರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ತಾರೆ ಅನ್ನೋ ಕುತೂಹಲವನ್ನು ಹೈಕಮಾಂಡ್ ಇನ್ನು ಹಾಗೆ ಉಳಿಸಿರೋದು. ನರೇಂದ್ರ ಮೋದಿ ಅವರು ವಿದೇಶದಿಂದ ಬರ್ತಾ ಇದ್ದ ಹಾಗೆ ಎಲ್ಲ ಗೊಂದಲಗಳಿಗೆ ತೆರೆ ಬೀಳುತ್ತೆ. ಬಹಳ ದಿನಗಳಿಂದ ಏನು ಪೆಂಡಿಂಗಲ್ಲಿ ಇದ್ದಿದ್ದೆಲ್ಲ ಕ್ಲಿಯರ್ ಮಾಡಿಕೊಂಡು BJP ಮುಂದಿನ ಸವಾಲುಗಳನ್ನು ಎದುರಿಸೋದಕ್ಕೆ ಈಗ ರೆಡಿ ಆಗ್ತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.